SSLC ಹಾಗೂ ITI ಪಾಸಾದ ವಿದ್ಯಾರ್ಥಿಗಳಿಗೆ ರೈಲ್ವೆ ಇಲಾಖೆಯಲ್ಲಿ ಭರ್ಜರಿ ಅವಕಾಶ. ರೈಲ್ವೆಯ ವಿವಿಧ ಇಲಾಖೆಯಲ್ಲಿ ಒಟ್ಟು 3317 ಹುದ್ದೆ ಖಾಲಿ ಇದ್ದು, ಆಸಕ್ತ ಅಭ್ಯರ್ಥಿಗಳು ಇಂದೇ ಅರ್ಜಿ ಸಲ್ಲಿಕೆ ಮಾಡಿ. 2024-25ನೇ ಸಾಲಿನ ತರಬೇತಿ ಹುದ್ದೆಗಳಿಗಾಗಿ ಪಶ್ಚಿಮ ಕೇಂದ್ರ ರೈಲ್ವೆಯ ಆಕ್ಟ್ ಅಪ್ರೆಂಟಿಸ್ ಪೋಸ್ಟ್ಗಳಿಗೆ ನೇಮಕಾತಿ ಆದೇಶ ಹೊರಡಿಸಿದ್ದು, ಅರ್ಜಿ ಸಲ್ಲಿಕೆ ಮಾಡಿ. ಹುದ್ದೆಯ ಹೆಸರು ಅಪ್ರೆಂಟಿಸ್ ತರಬೇತುದಾರ. ಹುದ್ದೆಯ ಅವಧಿ 1 ವರ್ಷ. ವಿದ್ಯಾರ್ಹತೆ SSLC, ITI pass. ಒಟ್ಟು ಹುದ್ದೆಗಳ ಸಂಖ್ಯೆ 3317. ಹುದ್ದೆಗಳ ವಿವರ ಹೀಗಿವೆ. ಭೋಪಾಲ್ ಡಿವಿಷನ್ 824, ಕೋಟಾ ಡಿವಿಷನ್ 832, ಕೋಟಾ ವರ್ಕ್ಶಾಪ್ ಡಿವಿಷನ್ 196, CRWS BPL division 175, HQ Jabalpur division 28. ಇನ್ನು ಪಶ್ಚಿಮ ಕೇಂದ್ರ ರೈಲ್ವೆಯ ಅಪ್ರೆಂಟಿಸ್ ಹುದ್ದೆಗಳ ವಿದ್ಯಾರ್ಹತೆ ನೋಡುವುದಾದರೆ, ಮೆಟ್ರಿಕ್ಯುಲೇಷನ್, SSLC pass ಜೊತೆಗೆ ವಿವಿಧ ಟ್ರೇಡ್ಗಳಲ್ಲಿ ITI ಶಿಕ್ಷಣ ಉತ್ತೀರ್ಣರಾಗಿರಬೇಕು. ITI ಶಿಕ್ಷಣದ NCVT ಅಥವಾ NCVT ITI certificate ಹೊಂದಿರಬೇಕು. ಇನ್ನು ಅಪ್ರೆಂಟಿಸ್ ಹುದ್ದೆಗಳ ವಯಸ್ಸಿನ ಅರ್ಹತೆ ಕನಿಷ್ಠ 15 ವರ್ಷ, ಗರಿಷ್ಠ 24 ವರ್ಷ ಮೀರಿರಬಾರದು. ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ 3 ವರ್ಷ ಸಡಿಲಿಕೆ ಜೊತೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ 5 ವರ್ಷ ವಯಸ್ಸಿನ ಸಡಿಲಿಕೆ ನೀಡಲಾಗಿದ್ದು, ಅರ್ಹ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಿ. ಬೇಕಾಗಿರುವ ದಾಖಲೆಗಳು SSLC marks card, ITI pass marks card, ಜನ್ಮ ದಿನಾಂಕದ ದಾಖಲೆ ಪತ್ರ, ಜಾತಿ ಪ್ರಮಾಣ ಪತ್ರ, ಇವಿಷ್ಟು ಮುಖ್ಯವಾದ ದಾಖಲೆ ಪತ್ರಗಳು. ಇನ್ನು ನೇಮಕಾತಿ ಪ್ರಕ್ರಿಯೆ ಹೇಗಿರುತ್ತವೆ ಎಂದರೆ, SSLC ಪರೀಕ್ಷೆಯ ಒಟ್ಟು ಅಂಕಗಳ ಶೇಕಡ 50ರ ಅಂಕ ಹೊಂದಿರಬೇಕು. ITI ಪರೀಕ್ಷೆಯ ಶೇಕಡ 50 ಅಂಕ. ನಂತರ ಮೂಲ ದಾಖಲೆ ಪರಿಶೀಲನೆ ಜೊತೆಗೆ ದೈಹಿಕ ಸಾಮರ್ಥ್ಯ ಪರೀಕ್ಷೆ ಆಯ್ಕೆಯ ಮೇಲೆ ಹುದ್ದೆಗಳ ನೇಮಕಾತಿ ಮಾಡಲಾಗುತ್ತದೆ. ಇನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆಯ ದಿನಾಂಕ 5/8/2024, ಕೊನೆಯ ದಿನಾಂಕ 4/9/2024. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, PWD, ಮಹಿಳಾ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದ್ದು, ಉಳಿದ ಅಭ್ಯರ್ಥಿಗಳಿಗೆ 100 ರೂಪಾಯಿ ಅರ್ಜಿ ಶುಲ್ಕ ನೀಡಲಾಗಿದೆ. ಆಸಕ್ತ ಅರ್ಹ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಕೆ ಮಾಡಿ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.